ಊರ ಕಾಯು ನಮ್ಮ ತಾಯಿ ಕಾಟೇರಮ್ಮ, ಭದ್ರಕಾಳಿ
ವಿದ್ಯಾಸಾಗರ್ ಅಂದ್ಬಿಟ್ಟು ನಾವು ಬಂಗಾರಪೇಟೆಯಿಂದ ಬಂದಿದ್ದೀವಿ. ಅಮ್ಮ ಕಾಟೇರಮ್ಮ ಅಮ್ಮ ನಂಬ್ಕೊ ಬಂದಿದ್ದೀವಿ. ನಾವು ಹುಡುಗಿನ ಲವ್ ಮಾಡಿದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನಮ್ಮಿಬ್ಬರು ಒಂದು ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಒಂದಾಗಿದ್ದೀವಿ. ಇನ್ನೇನು ನಾಲ್ಕು ವಾರದಲ್ಲಿ ಏನು ಮಾತಾಡಬೇಕು ಅಂತಿದ್ದೀವಿ, ಆಶೆ ನಮ್ಮ ಹೋಗಿಲ್ಲ ಅಂತ. ಬಟ್ ದೇವ ದೇವ್ರು ಒಳ್ಳೇದು ಮಾಡಿದರೆ ಇನ್ನೂ ಬೇಗ ಮದುವೆ ಆಗಲಿ ಅಂತ ನಾವು ವೇಟ್ ಮಾಡ್ತಿದ್ದೀವಿ.
ಮನೇಲೆಲ್ಲ ಮಾತಾಡಿದ್ದೀರಾ ಮದುವೆ?
ನಮ್ಮ ಮನೇಲೆಲ್ಲ ಮಾತಾಡಿದ್ದೀವಿ, ಅವ್ರ ಮನೆಗೆ ಹೋಗಬೇಕು.
ಅವ್ರ ಮನೆಗೆ ಹೋಗ್ಬೇಕು. ಅವ್ರ ಮನೇಲಿ ವಿಚಾರ ಗೊತ್ತಿದೆಯಾ?
ಗೊತ್ತಿದೆ, ನಾವು ಲವ್ ಮಾಡೋದೆಲ್ಲ ಗೊತ್ತಿದೆ ಅವ್ರ ಮನೇಲಿ.
ಅಂದ್ರೆ ನೀವು ಒಂದ್ ಆಗ್ಬೇಕಂತ ಬಂದಿರಂದ್ರೆ ಮುಂಚೆ ಬೇರೆ ಆಗಿದ್ರ ನೀವು?
ಹಾಂ, ಜಗಳ ಆಗಿತ್ತು ನಮಗಿಬ್ಬರು, ಮತ್ತೆ ಒಂದಾಗಿದೆ. ದೇವ್ರು ಒಂದನೇ ವಾರ ಬಂದಾಗ ಮತ್ತೆ ಒಂದಾಗಿದ್ದೀವಿ ನಾವು.
ನಿಮ್ಮ ಹುಡುಗಿನೂ ಬಂದಿದ್ದಾರೆ
ಇಲ್ಲಿ? ಬಂದೋದ್ಮೇಲೆ ಮೊದಲನೇ ವಾರ ಬಂದು ಕಾಯಿ ಕಟ್ಟಿದ್ಮೇಲೆ ಮತ್ತೆ ಒಂದಾಗಿದ್ದೀವಿ.
ಓಕೆ, ನಿಮ್ಮ ಹುಡುಗಿನೂ ಬಂದಿದ್ದಾರಾ?
ನಮ್ಮ ಹುಡುಗಿ ಜೊತೆಲಿ ಬಂದಿದ್ರು, ಇವಾಗ ಬಂದಿಲ್ಲ, ಬೇರೆ ಕೆಲಸದ ಮೇಲೆ ಹೋಗಿದ್ದಾರೆ. ನಾಲ್ಕು ವಾರನೂ ಜೊತೆಯಲ್ಲೇ ಬಂದರು, ಈ ವಾರ ಬರೋಕ್ಕಾಗಿಲ್ಲ ಅವರು.
ಏನ್ ಹೇಳಕ್ ಇಷ್ಟಪಡ್ತೀರಾ ಬೇರೆ ಪ್ರೇಮಿಗಳಿಗೆ?
ಬೇರೆ ಪ್ರೇಮಿಗಳು ಬಂದು ನೋಡ್ಕೊಂಡು ಹೋಗ್ಲಿ, ಅಮ್ಮ ಒಳ್ಳೇದು ಮಾಡ್ತಿದ್ದಾರೆ ಎಲ್ಲರಿಗೂ, ಅವರು ಬಂದು ಒಂದಾಗಲಿ ಅಂತ ನಾವು ಹಿಡ್ಕೊಂತಿದ್ದೀವಿ ಎಲ್ಲರಿಗೂ.
ಅಂದ್ರೆ ಇವಾಗ ಲವ್ ಮಾಡಿ ಜಾಸ್ತಿ ಬ್ರೇಕಪ್ ಆಗದೆ ಜಾಸ್ತಿ ಅಲ್ವಾ?
ಹೌದಾಗಿದೆ.
ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗ್ತಾ
ಬ್ರೇಕಪ್ ಆಗೋ ಮೂಡಲ್ಲಿತ್ತು ನಮ್ದು ಮೂಮೆಂಟಲ್ಲಿತ್ತು, ಬಟ್ ದೇವ್ರ ಕೃಪೆಯಿಂದ ನಮ್ದು ಒಂದಾಗಿದೆ. ಮತ್ತೆ
ಒಟ್ಟಾರೆ ಪ್ರೇಮಿಗಳಿಗೆ ಏನು ಹೇಳ್ತೀರಿ ನೀವು?
ಪ್ರೇಮಿಗಳಿಗೆ ಒಳ್ಳೇದಾಗುತ್ತೆ ಇಲ್ಲಿ ಬಂದರೆ, ಅದೊಂದೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಹೆಸರು ಸಂತೋಷ್ ಅಂತ, ಇಲ್ಲೇ ಬೆಂಗಳೂರಿಂದ ಹಲ್ಸೂರಿಂದ ಬರ್ತಾ ಇರೋದು. ನಾವು ಬಂದು ಮನೆ ಕಟ್ಟೋಣ ಅಂತ ಸ್ಟಾರ್ಟಿಂಗ್ ಬಂದಿದ್ವಿ. ಬಂದು ಫಸ್ಟ್ ವಾರಕ್ಕೆ ನಂಬ್ಕೊಂಡು ಬಂದು ಕಾಯಿ ಕಟ್ಟಿದ್ವಿ. ಒಂದನೇ ವಾರಕ್ಕೆ ಕೆಲಸ ಸ್ಟಾರ್ಟ್ ಆಗಿದೆ. ಇವತ್ತು ಒಂಬತ್ತು ವಾರ ಕಾಯಿ ಕಟ್ಟಿ ಆಗಿದೆ. ಆವಾಗಲೂ ಬರ್ತಾಯಿದ್ದೀವಿ. ಇವಾಗ ಆಲ್ಮೋಸ್ಟ್ ಮನೆ ನೆಕ್ಸ್ಟ್ ವೀಕಲ್ಲಿ ಓಪನ್ ಮಾಡ್ತಾಯಿದ್ದೀವಿ. ಸೊ ದೇವ್ರನ್ನ ನಂಬ್ಕೊಂಡು ಬಂದರೆ ಎಲ್ಲ ಕೆಲಸ ಆಗುತ್ತೆ. ತುಂಬ ಶಕ್ತಿ ಇದೆ. ದೇವ್ರನ್ನ ನಂಬಬೇಕು, ಅವ್ರು ಇವ್ರ ಮಾತು ಕೇಳೋದು ತಪ್ಪು. ನಮ್ಮ ಮನಸ್ಸಿಂದ ನಂಬ್ಕೊಂಡು ಬಂದು ಕಾಯಿ ಕಟ್ಟಿ ನಂಬ್ಕೊಂಡು ಬಂದು ದೇವ್ರನ್ನ ನಂಬಿಕೆಗೆ ಬಂದರೆ ಕೆಲಸ ಆಗುತ್ತೆ.
ನಿಮ್ಮ ಸಮಸ್ಯೆ ಎಷ್ಟು ವರ್ಷದಿಂದ ಇತ್ತು ಮನೆ ಕಟ್ಟಬೇಕು?
ಮನೆ ಕಟ್ಟೋದು ಆಲ್ಮೋಸ್ಟು ಒಂದು ಇಪ್ಪತ್ತು ವರ್ಷ ಮೇಲೆ ಸರ್. ಇವಾಗಲೂ ಬಾಡಿಗೆ ಮನೇಲೇ ಇರೋದು. ಇವಾಗ ಬಂದು ಇಲ್ಲಿ ಬಂದಿದ್ದಕ್ಕೆ ಅಷ್ಟು ಚೇಂಜ್ ಆಗಿದೆ. ಮೂರನೇ ವಾರಕ್ಕೆ ಆಲ್ಮೋಸ್ಟ್ ಗೋಡೆ ಎಲ್ಲ ಇಟ್ಬಿಟ್ಟು ಇವಾಗ ಆಲ್ಮೋಸ್ಟ್ ಬರೋ ವಾರ ಓಪನ್ ಮಾಡ್ತಾಯಿದ್ದೀವಿ ಮನೆ. ಸೊ ನಂಬ್ಕೊಂಡು ಬಂದರೆ ಆಗತ್ತೆ, ನಂಬಬೇಕಷ್ಟೆ.
ಇರೋದೆಲ್ಲ ನೆರವೇರಿಸುತ್ತೆ. ತುಂಬ ಕಷ್ಟದಲ್ಲಿದ್ದೆ, ತುಂಬ ನನ್ನನ್ನು ತುಂಬ ಅಷ್ಟು ಖುಷಿ ಕೊಟ್ಟೈತೆ ನನಗೆ. ನಾನು ಇರೋ ಗಂಟ ಆ ತಾಯಿ ಹತ್ರ ನಾನು ಬರ್ತೀನಿ.
ಯಾವರಿಂದ ಬಂದಿದ್ರ? ನಿಮ್ಮ ಹೆಸರೇನು?
ನಾವಿರೋದು ಬೆಂಗಳೂರಲ್ಲಿ ಸ್ಯಾಟಲೈಟ್ ಹತ್ರ, ಕಸ್ತೂರಿಬಾ ನಗರದಿಂದ ಬರ್ತಾ ಇರೋದು.
ನಿಮ್ಮ ಹೆಸರು ಮೇಡಮ್?
ಗೌರಿ ಅಂತ.
ಗೌರಿ ಅಂತ. ಏನ್ ಅನ್ಕೊಂಡ್ ಬಂದಿದ್ರಿ?
ನಮ್ಗೆ ಇರಕ್ಕೆ ಮನೆ ಇರಲಿಲ್ಲ, ದುಡ್ಡು ಕಾಸಲ್ಲಿ ತುಂಬ ಸಮಸ್ಯೆ ಇತ್ತು. ನಮ್ಮ ಮನೆಯವ್ರಿಗೆ ತುಂಬ ಹುಷಾರಿರಲಿಲ್ಲ, ಇವಾಗ ಹುಷಾರಾಗಿದ್ದಾರೆ, ಕುಡಿಯೋದು ಬಿಟ್ಟಿದ್ದಾರೆ. ಅದರಿಂದ ನನ್ನ ಮಕ್ಕಳು ಎಜುಕೇಷನ್ನು ಪಾಸಾಗಿದ್ದಾರೆ. ಅದರಿಂದ
ಓಕೆ, ಎಷ್ಟು ವಾರ ಆಯ್ತು ಇದು ಬರಕ್ಕೆ?
ಇದು ಎಂಟನೇ ವಾರ ಮೇಡಮ್.
ಎಂಟನೇ ವಾರ. ಹೆಂಗ್ ಅನ್ನಿಸ್ತಾ ಇದೆ ಮೇಡಮ್? ಎಂಟು ವಾರ ಆಯ್ತಲ್ವಾ ಬರಕ್ಕೆ?
ತುಂಬ ಖುಷಿ ಅಂತ ಹೇಳ್ತಾ ಇದ್ದೀನಲ್ಲ, ತುಂಬ ಖುಷಿ ಕೊಡ್ತೈತೆ ಆ ತಾಯಿ. ಇರೋ ಗಂಟ ಏನು ನನಗೆ ಭಯ ಇಲ್ಲ ಅನ್ನೋದು ಅಷ್ಟು ಶಕ್ತಿ ಕೊಟ್ಟೈತೆ ಅದರಿಂದ.
ಹಾಂ, okay madam, okay, thank you.
ಹ್ಞೂ, thank you.
ನನ್ನ ಮಗನ ಮದುವೆ ಆಗಿಲ್ಲ, ತುಂಬ ಹೆಣ್ಗಳು ನೋಡಿದ್ವಿ, ಆಗಲಿಲ್ಲ. ಆಮೇಲೆ ಒಂಬತ್ತು ದಿವಸ ಬಂದು ಇಲ್ಲಿ ಕಾಯಿ ಕಟ್ಟಿದ್ರಿ. ನನ್ನ ಮಗನಿಗೆ ಇಲ್ಲೇ ಸುಲ್ವೆಲ್ಲಿ ಹತ್ರ ಹೆಣ್ಣಾಗಿ ಇಲ್ಲಿಗೆ ಬಂದಮೇಲೆ ಗಂಡು ಮಗು ಕೂಡ ಆಗಿದೆ. ಈಗ ಎಂಟು ತಿಂಗಳು. ನಮ್ಗೆ ಇಲ್ಲಿ ಬಂದಮೇಲೆ ಎಲ್ಲ ಅನುಕೂಲನೂ ಆಗಿದೆ.
ಸೊ ನಾನು ಅಲ್ಲಿ ಸಿಕ್ಸ್ ವೀಕ್ಸ್ ಮಾತ್ರನೇ ಕಾಯಿ ಕಟ್ಟಿರೋದು.
ಹಾಂ, ಓಕೆ, ಹೇಳಿ.
So in the fourth week ಅಲ್ಲಿ ನನಗೆ ರಿಸಲ್ಟ್ಸ್ ಅನ್ನೋದು, so I got the good results. So ಇನ್ನು ತ್ರೀ ವೀಕ್ಸ್ ಇದೆ, ಇನ್ನು ತ್ರೀ ವೀಕ್ಸ್ ಕಟ್ಟಬೇಕು. ಸೊ ಫಿನಾನ್ಷಿಯಲ್ ಆಗಿ, ಸೊ ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗಲಿ, ಯಾವುದೇ ಪ್ರಾಬ್ಲಮ್ಸ್ ಆಗಲಿ, ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ.
ನೆರವೇರುತ್ತೆ.
ಹೌದು. ಸೊ ಇದು ಇನ್ನೂ ಫುಲ್ ಪ್ರಪಂಚ, ಇಡೀ ಪ್ರಪಂಚಗೂ ಇನ್ನೂ ಹೋಗಬೇಕು ಈ ಟೆಂಪಲ್. ಸೀರಿಯಸ್ಲಿ, ತುಂಬ ಪ್ರಪಂಚದಲ್ಲಿ ತುಂಬ ಜನರು ತುಂಬ ಕಷ್ಟಪಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಇದೊಂದು ಸೊಲ್ಯೂಷನ್ ಸೀರಿಯಸ್ಲಿ. ಹೆಲ್ತ್ ಇಶ್ಯೂದಲ್ಲಾಗಲಿ, ಪರ್ಸ್ನಲ್ ಇಶ್ಯೂಲಾಗಲಿ, ಲೈಕ್ ಫಿನಾನ್ಷಿಯಲಲ್ಲಾಗಲಿ, ಎಲ್ಲದಲ್ಲಿನೂ.
ನಿಮ್ಮ ಹೆಸರು?
ಪ್ರೀತಿ.
ಪ್ರೀತಿ ಅಂತ.
ಹ್ಞೂ, ಓಕೆ.
ಓಕೆ.
ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಒಂದು ಆರು ತಿಂಗಳಿಂದ ಬಂದಿದ್ದು.
ಹ್ಮ್
ಬಂದಾಗ ನಮಗೆ ಹಣಕಾಸಿನ ಸಮಸ್ಯೆ ಮತ್ತು ಬೇರೆ ಅವ್ರುಗಳೆಲ್ಲ ತೊಂದರೆ ಇತ್ತು.
ಹ್ಮ್
ನಾನು ಇಲ್ಲಿಗೆ ಬಂದಮೇಲೆ ಎಲ್ಲ ಸಮಸ್ಯೆ ಬಗೆಹರಿದು ನಾನೀಗ ಆಲ್ರೆಡಿ ಎರಡು ಅಂಗಡಿ ಮಾಡಿದ್ದೀನಿ ಹೊಸ್ದಾಗಿ.
ಹ್ಮ್
ಇಲ್ಲಿಗೆ ಬಂದಮೇಲೆ ಒಂದು ತಿಂಗಳಾದ ತಕ್ಷಣವೇ ನಾನು ಎರಡು ಅಂಗಡಿ ಮಾಡಿದ್ದೀನಿ.
ಹ್ಮ್
ನಮ್ಮ ಸಮಸ್ಯೆ, ವೈಯಕ್ತಿಕ ಸಮಸ್ಯೆಗಳೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಹಣಕಾಸು ವಿಚಾರದಲ್ಲಿ ತುಂಬ ತೊಂದರೆ ಇತ್ತು, ಅದು ಹಂತ ಹಂತ ಹಂತವಾಗಿ ನನಗೆ ಬಗೆಹರಿದಿದೆ.
ಹ್ಮ್
ಒಟ್ಟು ನಾನು ಇಲ್ಲಿ ಬಂದಮೇಲೆ ನಾನೀಗ ಆಲ್ರೆಡಿ ನಾನು ವಾರಕ್ಕೆ ಎರಡು ಸಲ ಮೂರು ಸಲ ಬರ್ತಾನೆ ಇರ್ತೀನಿ ಕಂಪಲ್ಸರಿ. ನಾನು ಒಂದು ವಾರಕ್ಕೆ ಎರಡು ಸಲ ಬರ್ತೀನಿ, ಮೂರು ಸಲ ಬರ್ತೀನಿ, ಇಲ್ಲ ಅಂದರೆ ವಾರ ವಾರ ಬರ್ತೀನಿ.
ಹ್ಮ್
ನನಗೆ ಇಲ್ಲಿ ಬಂದಾಗೆಲ್ಲ ತುಂಬ ಒಳ್ಳೆಯದಾಗಿದೆ, ಯಾವುದೇ ಥರದ ಸಮಸ್ಯೆ ಇಲ್ಲ ನಮಗೆ.
ಓಕೆ ಓಕೆ ಸರ್, ಇಲ್ಲಿ ಕಾಯಿ ಎಲ್ಲ ಕಟ್ಟಿದ್ದೀರಾ ನೀವು ಕೂಡ?
ಹ್ಞೂ, ಕಾಯಿ ಕಟ್ತಾನೆ ಇದೀವಿ, ಈಗಲೂ ಕಟ್ತಾ ಇದೀವಿ ನಾವು ಕಾಯಿನ, ಈಗಲೂ ಕಟ್ತಾ ಇದೀವಿ ಕಾಯಿನ.
ಇವಾಗಲೂ ಕಟ್ತಾ ಇದ್ದೀರಾ? ಓಕೆ ಓಕೆ,
ನಾವು ಬಂದಾಗ ತಪ್ಪಿಸೋದಿಲ್ಲ ಕಾಯಿನ, ಕಾಯಿ ಕಂಪಲ್ಸರಿ ಕಟ್ಕೊಂಡು ಹೋಗ್ತೀವಿ.
ಪ್ರತಿ ವಾರನೂ ಕಟ್ತೀರಾ?
ಪ್ರತಿ ವಾರನೂ ಕಟ್ತೀವಿ. ವಾರದಲ್ಲಿ ಎರಡು ಸಲ ಬಂದರೂ ಕೂಡ ಎರಡು ಸಲನೂ ಕಟ್ತೀವಿ ನಾವು.
ಓಕೆ.
ಅಲ್ಲ, ಕಾಯಿ ಕಟ್ಟೋದೇನಕ್ಕೆ ಅಂತ.
ಹಾಂ,
ಕಾಯಿ ಕಟ್ಟಿದ್ರೆ ನಮಗೆ ಇಲ್ಲಿ ಇಲ್ಲಿ ನಮ್ಗೆ ತಿಳ್ಕೊಂಡಿರೋ ವಿಚಾರ, ಕಾಯಿ ಕಟ್ಟಿದ್ರೆ ದೇವ್ರ ಹತ್ರ ನಮ್ಮ ಕಷ್ಟ ಸುಖ ಎಲ್ಲ ಹರಕೆ ಕಟ್ದಂಗೆ ನಾವು ನಮ್ಮ ಕಷ್ಟ ಎಲ್ಲ ಬಗೆಹರಿಲಿ, ನಾವು ದೇವ್ರ ಹತ್ರ ಒಂಥರ ಏನೋ ಬೇಡಿಕೆ, ನಮ್ಮ ಕಷ್ಟ ಬಗೆಹರಿಸಪ್ಪ, ನಮ್ಗೆ ಇದೊಂದು ನಮಗೊಂದು ಧೈರ್ಯ, ಅದೇ ಥರ ಒಳ್ಳೇದಾಗ್ತಾ ಇದೆ ನಮಗೆ. ಯಾವುದೇ ಥರ ಸಮಸ್ಯೆ ಇಲ್ಲ ನಮಗೆ.
ಜೊತೆಗೆ ಇಲ್ಲಿ ಬೀಗ ಕಟ್ತಿದ್ದಾರೆ.
ಬೀಗ, ಹಾಂ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾಂ
ಏನಕ್ಕೆ ಕಟ್ತಾರೆ ಬೀಗ? ಏನಕ್ಕೆ ಕಟ್ತಾರೆ? ಜೊತೆಗೆ ಫೋಟೋ ಬೇರೆ ಹಾಕ್ತಾರೆ, ಚೀಟಿ ಬರ್ದಾಕ್ತಾರೆ, ಏನು ಅಂತ ವಿಶೇಷ ಏನು ಅಂತ?
ಹಾಂ ಹೌದು. ಇವಾಗ ನಾವು ದೇವ್ರ ಹತ್ರ ಬಂದು ಅಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ಎಲ್ಲಾನು ಕೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಬಂದು ಆ ದೇವ್ರ ಹತ್ರ ನಮ್ಮ ಕಷ್ಟ ಈ ಥರ ಬಗೆಹರಿಲಿ, ನಮ್ದೇನೋ ಬೇರೆ ಬೇರೆ ಸಮಸ್ಯೆ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಥರ ಸಮಸ್ಯೆ ಇರುತ್ತೆ, ಆ ಸಮಸ್ಯೆ ಬಗೆಹರ್ಸಪ್ಪ, ಸಮಸ್ಯೆ ಬಗೆಹರಿಸಿ ನಾವು ಇಲ್ಲಿ ಹರಕೆ ತೀರಿಸ್ತೀವಿ ಅಂತ ಎಲ್ಲ ಆಗ್ತಿದ್ದಾರೆ ಇಲ್ಲಿ ನನ್ಗೆ ಗೊತ್ತಿರೋ ಮಟ್ಟಿಗೆ.
ಸಮಸ್ಯೆ ಒಂದು.
ಹೆಸರು, ಯಾವ ಊರಿಂದ ಬಂದಿದ್ದೀರಾ?
ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನ್ನ ಹೆಸರು ಶಾಂತ.
ಹಾ.
ಒಂಬತ್ತು ವಾರ ಕಾಯಿ ಕಟ್ಟಿದ್ದೀನಿ.
ಹ್ಮ್
ನನ್ನ ಮಕ್ಕಳಿಗೆ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಕೆಲಸದ್ದೇನೂ ಆಗ್ತಾ ಇರಲಿಲ್ಲ.
ಹ್ಮ್
ಇಲ್ಲಿ ಬಂದು ಒಂಬತ್ತು ವಾರ ಕಾಯಿ ಕಟ್ಟಿ ಮತ್ತೆ ಐದು ಅಮಾವಾಸ್ಯೆನೂ ಆಗಿದೆ.
ಹ್ಮ್
ಆಗ್ತಾ ಇದೆ, ಇವಾಗ ಕೆಲಸಗಳು ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ.
ಹ್ಮ್ ಹ್ಮ್
ಅಂದರೆ ಬೇರೆಯವ್ರಿಗೆ ಒಂದು ವಾರಕ್ಕೆ ಎರಡು ವಾರಕ್ಕೆ ಆಗಿದೆ.
ಹ್ಮ್
ನನಗೆ ಒಂಬತ್ತು ವಾರ ಆಗಿ ಐದು ಅಮಾವಾಸ್ಯೆ ಆದಮೇಲೆ ಇವಾಗ ನನಗೆ ಕೆಲಸದ್ದು ಸ್ಟಾರ್ಟ್ ಆಗಿರೋದು. ನನ್ನ ಮನೆಗೆ ಒಳ್ಳೇದಾಗ್ತಾ ಇದೆ,
ಓಕೆ, ಒಳ್ಳೇದಾಗ್ತಾ ಇದೆ ಇವಾಗ.
ಹೇಗೆ ಅನಿಸ್ತದೆ ಅಮ್ಮ ನಿಮಗೆ?
ಖುಷಿ ಆಗುತ್ತೆ ಸರ್. ಇಲ್ಲಿ ಬಂದಿಲ್ಲ ಅಂದ್ರೆ ನಮ್ಗೆ ಸಮಾಧಾನ ಇರಲ್ಲ, ಬರ್ತಾ ಇರ್ಬೇಕು ಅನ್ಸುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆಗೆ ಬರ್ತೀನಿ, ನೈಟ್ ಇದ್ದು ಬೆಳಗ್ಗೆ ಹೋಗ್ತೀನಿ ದರ್ಶನ ಮಾಡ್ಕೊಂಡು.
ಓಕೆ.
ಹೋಮ ಎಲ್ಲ ನಡೀತಾ ಇರುತ್ತೆ, ಹೋಮಕ್ಕೆ ಬಂದು ಅಟೆಂಡ್ ಮಾಡ್ತೀನಿ.
ಹ್ಮ್. ಓಕೆ, ಮಾರ್ನಿಂಗ್
ಇಲ್ಲಿ ಬರೋ ಭಕ್ತರಿಗೆ ಏನು ಹೇಳ್ತೀರಾ?
ಬರಬೇಕು, ಎಲ್ಲ ಅಮ್ಮನ ಆಶೀರ್ವಾದ ತಗೋಬೇಕು, ಎಲ್ಲರೂ ಕಾಯಿ ಕಟ್ಟಬೇಕು, ಅವ್ರು ಅನ್ಕೊಂಡಿರೋದೆಲ್ಲ ಕೆಲಸ ಸಕ್ಸಸ್ ಆಗುತ್ತೆ. ಅಮ್ಮನ ನಂಬಿ ಬರಬೇಕು.
ಅಲ್ಲ, ಕೆಲವರು ಒಂಬತ್ತು ವಾರ ಕಟ್ಟಿರ್ತಾರೆ, ಹಾಗೆ ಇಲ್ಲ ಸಮಸ್ಯೆ ಬಗೆಹರಿದಿರಲ್ಲ.
ಇಲ್ಲ ಅವ್ರಿಗೆ ಅಂದ್ರೆ ತಾಳ್ಮೆಯಿಂದ ಇರಬೇಕು ಸರ್, ಅದು ಕಾಯ್ಬೇಕು. ಒಬ್ಬೊಬ್ರಿಗೆ ಪ ಎರಡು ವಾರಕ್ಕೆ, ಐದು ವಾರಕ್ಕೆ, ಒಂಬತ್ತು ವಾರಕ್ಕೆ, ಒಬ್ರಿಗೆ ಮೂರು ತಿಂಗಳು ಆರು ತಿಂಗಳವರೆಗೂ ಟೈಮ್ ತಗೊಳುತ್ತೆ. ಆದ್ರೆ ಕೆಲಸ ಸಕ್ಸಸ್ ಆಗುತ್ತೆ, ವೆಯ್ಟ್ ಮಾಡ್ಬೇಕಷ್ಟೇ.
ಏನೇ ಮಾಡಲಿ ಶ್ರದ್ಧೆಯಿಂದ ಮಾಡ್ಬೇಕು, ಶ್ರದ್ಧೆಯಿಂದ
ಹಾ ಸರ್,
ಏನೇ ಮಾಡಿದ್ರು ಶ್ರದ್ಧೆಯಿಂದ.
ಮಾಡ್ಬೇಕು.
ಏನೇ ಇಂದ ಆ ನಂಬಿಕೆ ಇರಬೇಕು ಮೇಲೆ, ದೇವ್ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬಂದ್ರೆ ಪ್ರತಿಯೊಂದು ಆಗುತ್ತೆ.
ಓಕೆ ಮೇಡಮ್, ಮಾರ್ನಿಂಗ್ ಎಷ್ಟು ಗಂಟೆಗೆ ಬಂದಿದ್ದೀರಾ?
ನಾನು ಬೆಳಗ್ಗೆ ಎಂಟು ಗಂಟೆಗೆ ಬಂದಿದ್ದೀನಿ ಮೇಡಮ್.
ಎಂಟು ಗಂಟೆಗೆ.
ಇನ್ನೂ ಹೋಗಕ್ ಮನ್ಸಿಲ್ಲ, ಅದಕ್ಕೆ ಇಲ್ಲೇ ಕೂತಿದ್ದೀನಿ.
ಓಕೆ ಓಕೆ, ದರ್ಶನ ಎಷ್ಟು ಗಂಟೆಗೆ ಆಯ್ತು?
ಕಾಯಿ ಕಟ್ತಾ ಇದೀರಲ್ಲ, ಏನಕ್ಕೆ ಕಾಯಿ ಕಟ್ತಾ ಇದೀರಾ?
ಹಾ ಮೇಡಮ್,
ಏನಕ್ಕೆ ಕಾಯಿ ಕಟ್ತಾ ಇದ್ದೀರಾ?
ನನ್ನ ಮಗನ್ಗೆ ಒಂದ್ ಒಳ್ಳೆ ಕೆಲಸ ಆಗ್ಬೇಕು ಅಂತ. ಅವನು ಇವಾಗ ಫೋಟೋಗ್ರಾಫರು, ಆಮೇಲೆ ಎಡಿಟಿಂಗ್ ಎಲ್ಲ ಮಾಡ್ತಾನೆ. ಅವ್ನ್ ಸಕ್ಸಸ್ ಆಗ್ಬೇಕು ಅಂತ ಕಟ್ಟಿರೋದು ಸರ್ ನಾನು.
Okay madam, thank you.
Thank you.
ನಾನು ಏನ್ ಬೇಡ್ಕೊಂಡಿದ್ದೀನೋ ಅದು ಕರೆಕ್ಟಾಗಿ ಆಗಿದೆ. ಇಲ್ಲ, ಅಮ್ಮ ಬಂದು ತುಂಬಾ ಸತ್ಯವಾಗಿದೆ ಇಲ್ಲಿ. ಅದಕ್ಕೆ ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ದೀನಿ.
Hmm hmm
ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು ಅಮ್ಮಗೆ. ಏನ್ ಬೇಡ್ಕೊಂಡ್ರು ಆಗುತ್ತೆ.
ಓಕೆ, ಏನು ಅನ್ಕೊಂಡು ಬಂದಿದ್ರಿ ನೀವು?
ಪರ್ಸ್ನಲ್ ಆಗಿ ಅನ್ಕೊಂಡೆ, ಬಟ್ ಅದು ನೆರವೇರ್ತು. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನೆರವೇ ಹಂಡ್ರೆಡ್ ಪರ್ಸೆಂಟ್ ಆಗಿದ್ಯಾ?
ಹಾ, ಇಲ್ಲ ಆಗಿದೆ.
ಇನ್ನು ಆಗ್ಬೇಕು?
ನೈನ್ತ್ ವೀಕ್ ಆಗಿದೆ, ಆಲ್ಮೋಸ್ಟ್ ಏಯ್ತ್ ವೀಕ್ಗೆನ ಆಗಿದೆ.
ಹೌದಾ? ಓಕೆ, ಯಾವ ಊರಿಂದ ಬಂದಿದ್ದೀರಾ?
ಹ್ಮ್. ಆ, ಬ್ಯಾಂಗ್ಳೂರೇ ನಮ್ದು.
ಬ್ಯಾಂಗ್ಳೂರಿಂದ. ನಿಮ್ಮ ಹೆಸರು?
ಆ, ರಾಮಮೂರ್ತಿ ನಗರಿಂದ.
ನಿಮ್ಮ ಹೆಸರು?
ಪ್ರಿಯಾಂಕಾ.
ಪ್ರಿಯಾಂಕಾ ಅಂತ. ಕಾಯಿ ಎಲ್ಲ ಕಟ್ಟಿದ್ದೀರಾ? ಬೀಗ ಹಾಕ್ತಾರೆ ಇಲ್ಲಿ.
ಹಾ, ಕಾಯಿ ಕಟ್ಟಿದ್ದೀನಿ ನೈನ್ ವೀಕ್ಸ್.
ಓಕೆ, ಬೀಗ
ಬೀಗ ಏನ್ ಆ, ಕಟ್ಟಿಲ್ಲ, ಬಟ್
ಬೀಗ ಏನು ಕಟ್ಟಿಲ್ಲ. ಕಾಯಿ ಏನು ಕಟ್ ಏನ್ ಕಟ್ತಾರೆ ಅಂತ ಗೊತ್ತಾಯ್ತು?
ಅದು ಪರ್ಸ್ನಲ್ ಅದೇ.
ಹೌದಾ?
ಸೊ ಬಟ್ ನೆರವೇರ್ತು.
ನೆರವೇರ್.
ಹ್ಮ್.
ನನ್ನ ಹೆಸರು ನಾಗರತ್ನ ಅಂತ. ನಮ್ಮೂರು ದೊಡ್ಡಬಳ್ಳಾಪುರ, ನಮ್ಮದು ಶಾಂತಿನಗರ ದರ್ಗಾ ಜೋಗಳ್ಳಿ. ಇಲ್ಲಿ ದೇವಿ ತುಂಬ ಪವರ್ಫುಲ್ ಇದೆ. ನಮಗೆ ಎರಡು ಮಕ್ಕಳಿಗೆ ತುಂಬ ಗಂಡಾಂತರ ಇತ್ತು. ನಾವಿಲ್ಲಿ ಬಂದು ಹರಕೆ ಕಟ್ಕೊಂಡು ತಾಯಿಗೆ ಕಾಯಿ ಕಟ್ಬಿಟ್ಟು ಹೋದ್ವಿ. ಅಲ್ಲಿಂದ ನಮಗೆ ಒಳ್ಳೇದಾಗಿದೆ. ನಮ್ಮ ಚಿಕ್ಕ ಮಗನ ಪ್ರಾಣ ಹೋಗೋ ಪರಿಸ್ಥಿತಿಯಲ್ಲಿತ್ತು. ಆ ತಾಯಿ ಇಲ್ಲಿ ಬಂದು ತಾಯಿ ಹತ್ರ ಕಣ್ಣೀರು ಹಾಕ್ಕೊಂಡು ಬೇಡ್ಕೊಂಡು ಹೋಗೋಕೆ ಚಿಕ್ಕ ಮಗ ಬಂದ. ದೊಡ್ಡ ಮಗ ತುಂಬ ಪ್ರಾಬ್ಲಮಲ್ಲಿದ್ದ, ಅವನು ಅವನಿಗೂ ಒಳ್ಳೇದಾಯ್ತು, ಅವನು ಹೊರಗಡೆ ಬಂದ. ಈಗ ಕರ್ಕೊಂಬಂದಿದ್ದೀನಿ, ಅವನಿಗೆ ಫೋನ್ ಮಾಡಿದೆ ಬಾರೋ ಅಂತ.
ಹ್ಮ್.
ಬಂದರೆ ಅವನು ಎರಡು ನಿಮಿಷ ಮಾತಾಡ್ಬೋದಲ್ಲ.
ಓಕೆ, ಏನಾಗಿತ್ತಮ್ಮ ಅಂತದ್ದು ಅಂದ್ರೆ ನೀವ್ ಹೇಳಿದ್ರಿ?
ಅವ್ನು ನನ್ನ ಮಗ ಸೂಸೈಡ್ ಮಾಡ್ಕೊಂಡಿದ್ದ ಚಿಕ್ಕವನು.
ಏನಕ್ಕೆ ಸೂಸೈಡ್ ಮಾಡ್ಕೊಂಡ ಇವಾಗ ಗೊತ್ತಾ?
ಹೀಗೆ ಇರುತ್ತಲ್ಲ ಪರ್ಸ್ನಲ್ ಪ್ರಾಬ್ಲಮ್.
ಹಾ ಹಾ.
ಸೂಸೈಡ್ ಮಾಡ್ಕೊಂಡಿದ್ದ. ನಮ್ಮ ಹುಡುಗ ಬೇರೆ ಯಾರೋ ಒಂದು ಒಂದು ಹುಡುಗಿಗೆ ಹೆಲ್ಪ್ ಮಾಡಕ್ ಹೋಗಿ ಅವನು ತುಂಬ ಸಿಕ್ಕಾಕೊಂಡಿದ್ದ. ಅವನಿಗೆ ಅವನಿಗೆ ಬೇಲ್ ಆಗಿರಲಿಲ್ಲ. ಇಲ್ಲಿ ತಾಯಿಗೆ ಬಂದು ಹರಕೆ ಕಟ್ಕೊಂಡ್ಮೇಲೆ ಬೇಲಾಯಿತು.
ಓಕೆ, ಜೈಲಿಗೆಲ್ಲ ಹೋಗಿದ್ರಲ್ಲ.
ಈಗ ಜ ಮೂರು ದಿವಸ ಆಯ್ತು ಇಲ್ಲಿಗೆ ಬಂದು. ಹೋದ್ವಾರ ಹರಕೆ ಅಂದ್ಕೊಂಡು ಅವನ ಹೆಸ್ರ ಮೇಲೆ ಹರ್ಕೆ ಹರಕೆ ಕಟ್ಕೊಂಡೋದ್ವಿ. ಈಗ ನೆ ಮೂರು ದಿವಸ ಆಯ್ತು ಹೊರಗಡೆ ಬಂದು ಇಲ್ಲಿ ಕರ್ಕೊಂಬಂದಿದ್ದೀವಿ.
ಓಕೆ, ಅಂದ್ರೆ ಜೈಲಿಂದ ಹೊರಗಡೆ ಬಂದಿದ್ದಾರೆ ನಿಮ್ಮ ಮಗ, ಇವಾಗ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ?
ಹ್ಞೂ ಹಾಂ, ಇಲ್ಲಿ ಕರ್ಕೊಂಬಂದಿದ್ದೀವಿ.
ಓಕೆ ಓಕೆ
ತುಂಬ ಪವರ್ ಇದೆ, ನಂಬೇಕಷ್ಟೆ.
ಓಕೆ ಓಕೆ ನಿಮ್ಮ ಮಗ ಎಲ್ಲ ದೇವ್ರನ್ನ ನಂಬ್ತಾರ ನೀವು ನಂಬ್ದಂಗೆ?
ನಂಬ್ ನಂಬ್ತಾರೆ.
ಓಕೆ
ಚಿಕ್ಕವನು ಬಂದಿಲ್ಲ, ದೊಡ್ಡವನು ಬಂದಿದ್ದಾನೆ.
ಓಕೆ ಓಕೆ
ಇಲ್ಲಿದ್ದಾನೆ, ಇಲ್ಲೇ ಇದ್ದಾನೆ, ಎಲ್ಲೋ ಹೊರಗಡೆ ಇದ್ದಾನೆ, ಬರ್ತಾನೆ.
ಹೌದಾ? ಸರಿ ಅಮ್ಮ, thank you.
ನಾನು ಆಪ್ಟಿಕಲ್ಸ್ ಇಟ್ಟಿದ್ದೀನಿ, ಕನ್ನಡಕ ಅಂಗಡಿ ಇಟ್ಟಿದ್ದೀನಿ. ನನಗೆ ಒಳ್ಳೇದಾಗಿದೆ. ಇವಾಗ ಬಂದ ಮೇಲೆ ನಾನು ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗಿದೆ, ನಡೀತಾ ಇದೆ. ಆ ಅಮ್ಮನ ಭಕ್ತಿಯಿಂದ ನನಗೆ ಚೆನ್ನಾಗಿ ನಡೀತಾ ಇದೆ. ನನ್ನ ಹೆಸರು ರಮೇಶ್ ಅಂತ. ನಾನು ಕೆ ಆರ್ ಪುರಮಿಂದ ಬಂದಿದ್ದೀನಿ.
ಬೆಂಗಳೂರು ಬಿ ಚಂಚಂದ್ರದಿಂದ ಬರ್ತಾ ಇದ್ದೀನಿ ನಾನು.
ನಿಮ್ಮ ಹೆಸರು?
ಅಮ್ಮನ ಬಗ್ಗೆ ಹೇಳಕ್ಕಾಗಲ್ಲ. ಹದ್ನಾಲ್ ಹದ್ನಾಲ್ಕು ವಾರದಿಂದ ಬರ್ತಾ ಇದ್ದೀನಿ. ತುಂಬ ಪವರ್ಫುಲ್ಲು. ಅನ್ಕೊಂಡಿದ್ದೆಲ್ಲ ನನಗೆ ಆಗ್ತಾ ಇದೆ. ಇನ್ನು ಬಿಟ್ಟರೆ ಇನ್ನೇನು ಹೇಳಲ್ಲ ನಾನು ಅಮ್ಮನ ಬಗ್ಗೆ.
ಏನ್ ಏನ್ ಅನ್ಕೊಂಡ್ ಬಂದಿದ್ರಿ ನೀವಂತದ್ದು?
ನಾನು ನನಗೆ ಒಳ್ಳೇದಿರಬೇಕು, ಮನೆ ಸಿಗಬೇಕು, ಈ ಥರ ಎಲ್ಲ ಅನ್ಕೊಂಡಿದ್ದೀನಿ. ನನಗೆ ಐದನೇ ವಾರದಲ್ಲಿ ಅಮ್ಮ ವರ ಕೊಟ್ಬಿಟ್ರು. ಅದಕ್ಕಿಂತ ಇನ್ನೇನು ಹೇಳಲ್ಲ ಅಮ್ಮನ ಬಗ್ಗೆ ನಾನು. ತುಂಬ ಪವರ್ಫುಲ್ಲು.
Thank you thank you. ನಿಮ್ಮ ಹೆಸರೇನು, ಏನ್ ಅನ್ಕೊಂಡ್ ಬಂದಿದ್ರಿ, ಕೆಲಸ ಆಗಿದ್ಯಾ ನೀವು ಅನ್ಕೊಂಡಿದ್ದು?
ನಾವು ಹೊಸೂರಿಂದ ಬಂದಿದ್ದೀವಿ.
ಹ್ಮ್
ಹೊಸೂರಿಂದ, ತಮಿಳ್ನಾಡಿಂದ. ನಾವು ತಮಿಳ್ನಾಡು ಹೊಸೂರು.
ಹ್ಮ್
ಸೊ ಅಲ್ಲಿಂದ ನಾವು ನಾಲ್ಕನೇ ವಾರ ಈಗ ಬಂದಿರೋದು.
ಹ್ಮ್
ನಾಲ್ಕನೇ ವಾರ ನಾಲ್ಕನೇ ವಾರ ಇದು.
ಹ್ಮ್
ಸರಿ, ಇಲ್ಲಿ ಬಂದು ಪ್ರದರ್ಶನ ಹಾಕಬೇಕು, ಟ್ವೆಂಟಿ ಫೋರ್ ರೌಂಡ್ ಪ್ರದರ್ಶನ ಹಾಕಕ್ಕೆ ಹೇಳಿದ್ದಾರೆ. ಸೊ ಪ್ರದರ್ಶನ ಎಲ್ಲ ಹಾಕಿದ್ದೀವಿ.
ಹ್ಮ್
ಸೊ ನಾಲ್ಕು ವಾರಕ್ಕೆ ನಮಗೆ ಏನೋ ಒಂಥರ ವೈಬ್ರೇಟ್ ಗೊತ್ತಾಗಿದೆ, ಪಾಸಿಟಿವ್ ವೈಬ್ರೇಟ್ ಗೊತ್ತಾಗಿದೆ.
ಹ್ಮ್
ಸೊ ನಂಬಿಕೆ ಇಟ್ಕೊಂಡು ನಂಬಿಕೆಯಿಂದ ಬಂದರೆ ಹಂಡ್ರೆಡ್ ಪರ್ಸೆಂಟು ಯಾವುದೇ ಒಂದು ಕಷ್ಟ ಇರಲಿ, ನಮಗೆ ಗೊತ್ತಿರೋಷ್ಟು ಮಾತ್ರ ಒಳ್ಳೇದಾಗ್ಬೋದು. ಸೊ ಪಾಸಿಟಿವಿಂದ ಬರಬೇಕಿಲ್ಲ ಅಷ್ಟೇ. ಸೊ ಯಾರೋ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಆಗಲ್ಲ, ಇನ್ನೊಂದು ಮತ್ತೊಂದು ಅಂದರೆ ಅದು ನೆಗೆಟಿವ್ ಅಂತಂದರೆ ಅದು ಅವ್ರಿಷ್ಟ. ಸೊ ನನ್ನ ಪ್ರಕಾರ ನಾನು ನಾಲ್ಕು ವಾರ ಬಂದಿರೋ ಪ್ರಕಾರ ಲೆಕ್ಕಕ್ಕೆ ಎತ್ಕೊಂಡ್ರೆ ಸೊ ಪರವಾಗಿಲ್ಲ, ಬಿಸ್ನೆಸ್ಸೇ ಆಗ್ಬೋದು, ಆರೋಗ್ಯನೇ ಆಗ್ಬೋದು, ಇಲ್ಲ ಏನೇ ಒಂದು ವಿಚಾರದಲ್ಲೂ
ನೀವೇನಾದರೂ ಹರಕೆ ಹೊತ್ಕೊಂಡಿದ್ದೀರಾ?
ನಾವು ಹೌದು ಹರಕೆ ಹೊತ್ಕೊಂಡಿದ್ವಿ. ಸಣ್ಣ ಪುಟ್ಟ ಸಾಲ ಸೋಲ ಇನ್ನೊಂದು ಮತ್ತೊಂದು ಆರೋಗ್ಯ. ನನ್ನ ಜೊತೆ ನಾಲ್ಕು ಜನ ಹುಡುಗರು ಬಂದಿದ್ದಾರೆ. ಸೊ ಒಬ್ಬನಿಗೆ ಸಾಲದ ಬಾಧೆ, ಒಬ್ಬನಿಗೆ ಆರೋಗ್ಯ ಬಾಧೆ, ಇನ್ನೊಬ್ಬನಿಗೆ ಫ್ಯಾಮಿಲಿ ಬಾಧೆ, ಇನ್ನೊಬ್ಬನಿಗೆ ಬಿಸ್ನೆಸ್ ಬಾಧೆ.
ಅಂದರೆ ನೀವು ನಿಮ್ಮ ಸ್ನೇಹಿತರ ಪರವಾಗಿ ಬಂದಿರೋದಾ?
ಅರ್ಥ ಆಗಿಲ್ಲ.
ನಿಮ್ಮ ಸ್ನೇಹಿತರ ಪರವಾಗಿ ನೀವು ಬಂದಿರೋದಾ?
ನಾವು ಸ್ನೇಹಿತರ ಪರವಾಗಿ ಅಂತಂದರೆ ನಮ್ಮ ಅಣ್ಣ ಬ ಬರ್ತಾ ಇದ್ರು ಇಲ್ಲಿ.
ಸ್ನೇಹಿತರ ಪರವಾಗಿ ನೀವು
ಸೊ ಅವ್ರು ಬಂದು ಅವ್ರು ಒಂಬತ್ತು ವಾರ ಬಂದು ಕಾಯಿ ಕಟ್ಟಿದಾದ್ಮೇಲೆ ಸ್ವಲ್ಪ ಅವ್ರಿಗೆ ಒಳ್ಳೇದಾಗಿದೆ. ಸೊ ಅಲ್ಲೊಂದ್ಸಲ ಹೋಗ್ಬಾರೋ ಅಂತ ಹೇಳಿದ್ರು. ಸೊ ನಾವು ನಾಲ್ಕು ನಾಲ್ಕನೇ ವಾರ ಇವಾಗ ಬಂದಿದ್ದೀವಿ. ಬಂದಿರೋ ಪ್ರಕಾರ ಏನು ಮೋಸ ಸದ್ಯಕ್ಕೆ ಮೋಸ ಇಲ್ಲ. ಇನ್ನೂ ಐದು ವಾರ ನಮ್ಮದು ಪೆಂಡಿಂಗ್ ಇದೆ. ನಾವು ನಾಲ್ಕು ವಾರಕ್ಕೆ ನಮಗೆ ಒಂದು ಸ್ವಲ್ಪ ರಿಸಲ್ಟ್ ಇವಾಗೆ ಬಂದಿದೆ, ಪರವಾಗಿಲ್ಲ, ಯಾವುದೋ ಒಂದು ಲೆಕ್ಕಾಚಾರ.
ನಿಮ್ಗೇನ್ ಪ್ರಾಬ್ಲಮ್ ಇತ್ತು ಸರ್?
ನನಗೆ ಪ್ರಾಬ್ಲಮ್ ಅಂತಂದರೆ ಒಂದು ಸ್ವಲ್ಪ ಬಿಸ್ನೆಸ್ ಪ್ರಾಬ್ಲಮ್, ಬಿಸ್ನೆಸ್ ಕಡಿಮೆ ಇತ್ತು.
ಏನ್ ಬಿಸ್ನೆಸ್ ಓಕೆ.
ಸೊ ನಾನು ಹೋಟೆಲ್ ಬಿಸ್ನೆಸ್ ಮಾಡ್ತೀನಿ, ಸ್ವಲ್ಪ ಬಿಸ್ನೆಸ್ ಕಡಿಮೆ ಡಲ್ ಆಗಿತ್ತು. ಸೊ ಅಲ್ಲಿ ಬಂದಾಗಿಂದ ಸೊ ಮಾಮೂಲಿ ಫಸ್ಟ್ ಯಾವ ಥರ ಇತ್ತು ಆ ಥರ ಮತ್ತೆ ಮೂವ್ ಆಗ್ತಾ ಇದೆ.
ನನ್ನ ಹೆಸರು ನಾಯಕ್ ಅಂತ. ನಾನು ಕನಕಪುರದಿಂದ ಬರ್ತಾ ಇದ್ದೀನಿ ಮೇಡಮ್. ಇದು ಥರ್ಡ್ ಟೈಮ್ ಬರ್ತಾ ಇರೋದು ಥರ್ಡ್ ಟೈಮ್ ಬರ್ತಾ ಇರೋದು ನನಗೆ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ ಇತ್ತು. ಇವಾಗ ಫಸ್ಟ್ ಟೈಮ್ ಬಂದಾಗಲೇ ಆಲ್ಮೋಸ್ಟ್ ಕ್ಲಿಯರ್ ಆಯಿತು. ದುಡ್ಡು ಕಾಸೆಲ್ಲ ಸ್ವಲ್ಪ ನಿಲ್ತಾ ಇರಲಿಲ್ಲ. ಇವಾಗ ಚೆನ್ನಾಗಾಗಿದೆ ಸರ್. ಎಲ್ಲ ಮನೇನು ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ದೀನಿ.
ಮನೆ ಕೂಡ ಒಂದು ತರ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಸಾರಿ, ಇದು ನನ್ನ ಥರ್ಡ್ ಟೈಮ್ ಮೇಡಮ್.
ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಸ ಕಂಟಿನ್ಯೂಸ್ಲಿ ಟೂ ವೀಕ್ಸ್ ಬಂದಿದ್ದೀನಿ. ಇದು ಎವ್ರಿ ಸಂಡೇ ಬರ್ತಾ ಇರ್ತೀನಿ. ಇದು ಥರ್ಡ್ ಟೈಮ್ ಸಂಡೇ ಬಂದು ವಿಸಿಟ್ ಮಾಡ್ತಾ ಇರೋದು.
ನಾವು ಬೇಡ್ಕೊಂಡಿದ್ದೆಲ್ಲ ಆಗಿದೆ. ಇನ್ನು ನಮ್ಮ ಮಗಳದು ಕೆಲಸ ಇತ್ತು, ಪರ್ಮನೆಂಟ್ ಆಗ್ಬಿಡ್ತು, ಅದು ಸ್ಟಾಪ್ ಆದ್ಲು ಹೋದ ವಾರ. ಹೋದ ವಾರ ಬಂದು ಹೋದ್ಮೇಲೆ ಈ ವಾರ ಪರವಾಗಿಲ್ಲ. ಅದಕ್ಕೆ ಇನ್ನೂ ಮೂರು ವಾರ, ಇನ್ನೂ ಒಂಬತ್ತು ವಾರ ಸುತ್ತಮ್ಮ ಅಂತ ಇದ್ದೀವಿ.
ಓಕೆ, ಯಾವ ಊರಿಂದ ಬರ್ತಿದ್ದೀರಾ? ನಿಮ್ಮ ಹೆಸರು?
ನಾವು ಬೆಂಗಳೂರು ಗೋರಿಪಳ್ಳಿದಿಂದ.
ನಿಮ್ಮ ಹೆಸರು ಸರ್?
ಮಹೇ ಮಹೇಶ.
ಓಕೆ, ಇಲ್ಲಿ ಬಂದಾಗ ನಿಮ್ಗೆ ಏನ್ ಫೀಲ್ ಕೊಡುತ್ತೆ, ಏನ್ ಅನ್ಸುತ್ತೆ?
ಏನು ಮೈಯೆಲ್ಲ ಜುಮ್ ಅನ್ನಿಸ್ತೈತೆ ಮೇಡಮ್. ತುಂಬ ಶಕ್ತಿ ಶಕ್ತಿ ಐತೆ ಸರ್, ಪವರು.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದ್ರಿ ಸರ್?
ಬೆಳಗ್ಗೆ ನಾವು ಹನ್ ಹನ್ನೆರಡುವರೆ ಒಂದು ಗಂಟೆಗೆ ಬಂದ್ವಿ. ಹಾಂ, ದರ್ಶನ ಆಯ್ತು, ಜಲ್ದಿ ಆಗುತ್ತೆ ಸರ್.
ದರ್ಶನ
ದರ್ಶನ ಏನು ತೊಂದರೆ ಇಲ್ಲ, ಆರಾಮಾಗಿ ಎಲ್ಲ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತವ್ರೆ, ದರ್ಶನ ಕ್ಲೀನಾಗಿ ಆಗುತ್ತೆ. Thank you.
ಆ ನಾವು ಒಂಬತ್ತು ವಾರ, ನನ್ನ ಹೆಸರು ಲಲಿತಾ, ನಾವು ಯಲಹಂಕದಿಂದ ಬಂದಿರೋದು.
ನಿಮ್ಮ ಹೆಸರು? ನಿಮ್ಮ ಹೆಸರು
ಒಂಬತ್ತು ವಾರ ಹರಕೆ ಹೊತ್ಕೊಂಡು ಬಂದ್ವಿ. ಇದು ಕೊನೆ ವಾರ, ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಏನೋ ಆ ದೇವ್ರ ದಯದಿಂದ ಚೆನ್ನಾಗಿದ್ವಿ.
ಏನ್ ಅನ್ಕೊಂಡ್ ಬಂದಿದ್ರಿ ಅಮ್ಮ?
ಆ, ನಮ್ಮ ಯಜಮಾನ್ರಿಗೆ ಕೆಲಸದ ಮೇಲೆ ಒಳ್ಳೆ ಅಭಿವೃದ್ಧಿ ಬರಬೇಕು ಅಂತ ಬೇಡ್ಕೊಂಡು ಬಂದ್ವಿ, ನೆರವೇರಿಸಿದಾಳೆ. ತುಂಬಾ ಸಂತೋಷ ಆಯ್ತು.
ಎಷ್ಟು ವಾರ ಆಯ್ತಮ್ಮ ಬರ?
ಒಂಬತ್ತು ವಾರ ಆಯ್ತು, ಇದು ಹತ್ತನೇ ವಾರ.
ಇದು ಹತ್ತನೇ ವಾರ.
ಮೊದಲು ಏನಾಗಿತ್ತು, ಈಗ ಹೆಂಗಿದೆ ಅಂತ.
ಡೆವಲಪ್ಮೆಂಟ್ ಬೇಕು ಅವ್ರ ಆಫೀಸಲ್ಲಿ ಅಂತ. ಬೆಟರ್, ಒಂದ್ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. Thank you.
ಯಾವ ಊರಿಂದ ಬಂದಿದ್ದೀರಾ? ನಿಮ್ಮ ಹೆಸರೇನು?
ನಮ್ಮದು ಹೆಬ್ಬಳ್ಳ ಹತ್ರ ಕೊಡಗೇಳಿ ಮಾರುತಿ ನಗರ. ನಾವು ಇಲ್ಲಿಂದ ಅಲ್ಲಿಂದ ಬಂದಿದ್ದೀವಿ. ಸುಮಾರು ವರ್ಷಗಳಿಂದ ಇಲ್ಲಿ ಇತಿಹಾಸ ಇದೆ. ಇದ್ರ ಈ ದೇವಸ್ಥಾನಕ್ಕೆ ತುಂಬ ದೊಡ್ಡ ಇತಿಹಾಸನೇ ಇದೆ. ಇಲ್ಲಿ ಸುತ್ತಮುತ್ತ ಗ್ರಾಮಗಳಿಗೆಲ್ಲನೂ ಈಗ ಕಾಟೇರಮ್ಮ ಅಂದರೆ ಮೊದಲಿಂದಾನು ಈ ಸಣ್ಣ ಗುಡಿ ಇದ್ದಾಗಿಂದನೂ ಇಲ್ಲಿ ತನಕನೂ ಆ ತಾಯಿಯ ಆಶೀರ್ವಾದ ಎಲ್ಲ ಗ್ರಾಮಗಳ ಮೇಲೆ ಇದೆ. ಕಾಟೇರಮ್ಮ ಅಂದರೆ ಮೊದಲು ಇಲ್ಲೆಲ್ಲ ಓಡಾಡೋಕೆ ತುಂಬ ಭಯ ಪಡೋರು ಜನಗಳು. ಇಲ್ಲಿ ಕಾಟೇರಮ್ಮ ಓಡಾಡ್ತದೆ ಈ ದಾರಿನಲ್ಲಿ, ಆ ಈ ದಾರಿನಲ್ಲಿ ಹೋಗ್ಬಾರ್ದು ಅಂತೇಳಿ ನಮ್ಮ ತಾತ ಮುತ್ತಾತನವರೆಲ್ಲ ಆಗ ಅವ್ರು ನಮ್ಗೆ ಹೇಳೋರು. ಹಾಗಾಗಿ ಆ ಪ್ರತಿಫಲ ಇವತ್ತು ತಾಯಿ ಯಾರಿಗೂ ಇಲ್ಲಿ ಓಡಾಡೋರ್ಗಾಗಲಿ ಪ್ರತಿಯೊಬ್ಬರಿಗಾಗಲಿ ಯಾರಿಗೂ ತೊಂದರೆ ಕೊಟ್ಟಿದ್ದು ಇತಿಹಾಸದಾಗ ಯಾರಿಗೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತೇಳಿ ಆ ಬರೋರು ಹೋಗೋರು ಎಲ್ಲ ಈಗ ಇದೇ ಇತಿಹಾಸದಲ್ಲಿ ಇದು ಒಳ್ಳೆ ದೊಡ್ಡ ದೇವಸ್ಥಾನ ಆಗಬೇಕು, ಮುಂದೆ ಆಗ್ತಾ ಇದೆ. ಹಾಗೂ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ. ತಾಯಿ ಆಶೀರ್ವಾದ ತುಂಬ ಇಲ್ಲಿ ಎಲ್ಲರಿಗೂ ಸಿಗ್ತದೆ. ಎಲ್ಲ ಬಡ ಬಗ್ಗರಿಗಾಗಲಿ, ಕಷ್ಟದಲ್ಲಿ ಬಂದಿರ್ತಕ್ಕ ಹಾಸ್ಪಿಟ್ಲು ಕಾಯಿಲೆಗಳಾಗಿರ್ಬೋದು, ಈ ಕುರುಡ್ರು ಕುಂಟ್ರು ಇಂಥ ಎಂತ ಎಂತೆಂಥ ಸಮಸ್ಯೆಗಳಿದ್ರು, ಹೊಟ್ಟೆ ನೋವು, ಏನೇನು ಮೂಲ ಸಮಸ್ಯೆಗಳಿರ್ತಾವೋ ಆ ಸಮಸ್ಯೆಗಳೆಲ್ಲ ಈ ದೇವಿ ಹತ್ರಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋದ್ರೆ ಒಂದು ಸರ್ತಿ ಬರಲಿ, ನಾಲ್ಕು ಸರ್ತಿ ಬರಲಿ, ಐದು ಸರ್ತಿ ಬರಲಿ, ಒಂಬತ್ತು ಸರ್ತಿನೋ ಬರ್ಬೇಕಂತ ಇದು ಇದೆ ಪ್ರತೀತಿ ಇದೆ. ಇದೆಲ್ಲ ಬಂದು ನೋಡ್ಕೊಂಡು ಹೋದ್ರು ಏನೋ ಒಂದು ಒಳ್ಳೇದು ಆಗೇ ಆಗುತ್ತೆ ನಮಗೆ. ಇದು ಇದೆ ತಾಯಿಯಿಂದ ನಮಗೆ ಪ್ರತಿಫಲ ಸಿಗೇ ಸಿಗುತ್ತೆ. ಎಲ್ಲ ಬಡವರ ಕಷ್ಟಗಳು ಈಡೇರ್ತವೆ, ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಮೂಲೆ ಮೂಲೆಗಳಿಂದ ದೇಶದಿಂದ ಇಲ್ಲ ಎಲ್ಲ ಜನ ಎಲ್ಲ ಆಗಮಿಸಿ ಆ ತಾಯಿಯರ ಆಶೀರ್ವಾದ ಪಡ್ತಾ ಇದ್ದಾರೆ. ಹಾಗೂ ಇಲ್ಲೇ ಪಕ್ಕದಲ್ಲಿ ಸೊಣದಿನಹಳ್ಳಿ ಅಂತಿದೆ, ಅಲ್ಲಿ ಭಕ್ತಾದಿಗಳು ಆ ಕುಳ್ಯಪ್ಪ ಅಂತೇಳಿ ಅವರು ಬಂದು ಪ್ರತಿ ವಾರನೂ ಇಲ್ಲಿ ಭಜನೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಹಾಗೂ ದೇವರು ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಈ ಜಗತ್ತಿನಲ್ಲಿ ಇಲ್ಲ ಅಂತೇಳಿ ನಾನೆಲ್ಲ ಬೇಡ್ಕೊಂಡು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ರೂಪಾಲಕ್ಷ್ಮಿ ಅಂದ್ಬಿಟ್ಟು, ನಾನು ರಾಜಾಜಿನಗರಿಂದ ಬರ್ತಾ ಇದ್ದೀನಿ. ಇದು ಮೂರನೇ ವಾರ ಅನ್ಕೊಂಡಿದ್ದಾಗಿದೆ. ಸು ಅಂದರೆ ಏನ ಭಕ್ತಿಯಿಂದ ಮಾಡಿದ್ರೆ ಶಕ್ತಿಯಿಂದ ಆಗುತ್ತಾ ಇದೆ ಅಷ್ಟೇ.
ಓಕೆ ಓಕೆ ಏನು ಅನ್ಕೊಂಡು ಬಂದಿದ್ರಿ?
ನನ್ನ ಮಗ ಚೆನ್ನಾಗಿ ಓದಬೇಕು ಅಂತ ಇದೆ. ಓಕೆ, ಓದ್ತಾ ಇದ್ದಾನೆ ಇವಾಗ.
ಓಕೆ
ಅದೊಂದು ಖುಷಿ ಆಗಿದೆ ನಮಗೆ. ಬಂದಿದ ಮೇಲೆ ಸಾರ್ಥಕ ಆಗಿದೆ.
ಓಕೆ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ನಿಮ್ಮ?
ಹಾಂ, ಅವನು ಸೆಕೆಂಡ್ ಪಿ ಯು ಓದ್ತಾ ಇದ್ದಾನೆ.
ಸೆಕೆಂಡ್ ಪಿ ಯು ಹೋಗ್ತಾ ಇದ್ದಾರಾ?
ಹ್ಞೂ, ಹಾಂ, ಚೆನ್ನಾಗಿ ಓದ್ತಾ ಇದ್ದಾನೆ, ಸೂಪರಾಗಿ, ಪರವಾಗಿಲ್ಲ.
ಚೆನ್ನಾಗಿ ಓದ್ತಾ ಇದ್ದಾರಾ? ಓಕೆ,
ಹೋದ ಸತಿಗಿನ ಈ ಸತಿ ಮಾರ್ಕ್ಸು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ, ಇದು ಮೂರನೇ ವಾರ.
ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ? ಮೂರನೇ ವಾರ.
ಹ್ಞೂ.
ಚಿಕ್ಕಬಳ್ಳಾಪುರ ವರ್ನಹಳ್ಳಿಯಿಂದ ಬಂದಿರೋದು.
ಏನು ಅನ್ಕೊಂಡು ಬಂದಿದ್ರಿ?
ನಮಗೆ ಇಲ್ಲಿಗೆ ಮೂರು ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ.
ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ,
ನಮಗೆ ಶಾನ ಹುಷಾರಿಲ್ದಂಗೆ ಆಗೋಗ್ಬಿಟ್ಟಿತ್ತು.
ಏನಾಗಿತ್ತು ಸರ್?
ಇದೇ ಏನೋ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟು ಇದಾಗೋಗ್ಬಿಟ್ಟು ಊಟ ತಿನ್ನೋಕ್ಕೂ ಆಗಿಂದ ಆಗ್ತಾ ಇರಲಿಲ್ಲ ನಮ್ಮಿಂದ.
ಹಾಂ
ಇಲ್ಲ ತೀರೋಗ್ಬಿಟ್ರು ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹಾಂ ಹಾಂ ಹಾಂ
ಯಾರೋ ನಿಮ್ಮಂಥವ್ರು ಹೇಳಿದ ಮೇಲೆ ಇಲ್ಲಿ ಬಂದ್ವಿ.
ಹಾಂ
ಇಲ್ಲಿ ಬಂದಮೇಲೆ ಶಾನ ಹುಷಾರಿಲ್ದಂಗೆ ಆದಾಗ ಕರ್ಕೊಂಡು ಬಂದರು. ನನಗೆ ಈ ತಾಯಿನ ಸುತ್ತಾಕಕ್ಕೂ ಆಗ್ತಾ ಇರಲಿಲ್ಲ, ನನ್ನಿಂದ ಈ ಸುತ್ತು ಈ ಹೊಡೆಯೋಕ್ಕೂ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಹಿಂಗೆ ಯಾರೋ ಕರ್ಕೊಬಂದು ಕೈ ಹಿಡ್ಕೊಂಡು ಒಂಬತ್ತು ಸುತ್ತು ಹತ್ತು ಸುತ್ತು ಹಂಗೆ ಬಲಂತದ ಮೇಲೆ ಅವರೇ ಕೈಯಿಂದ ಹಿಡ್ಕೊಂಡು ಸುತ್ತಾಕ್ಸಿದ್ರು. ಆಮೇಲೆ ಎರಡು ವಾರ ಮೂರು ವಾರ ಆದಮೇಲೆ ಅದೇ ಅದೇ ಪಿಕಪ್ ಆಗ್ತಾ ಬಿಟ್ಟು ಆಮೇಲೆ ಇನ್ಯಾರಿಂದನೂ ಇದು ಮಾಡೋಕ್ಕಾಗಲಿಲ್ಲ. ನಾನೇ ಡೈರೆಕ್ಟು ನಾವೇ ಡೈರೆಕ್ಟು ಸುತ್ತಾಕಕ್ಕಾದ್ವಿ. ಸುತ್ತಾಕಿದ್ಮೇಲೆ ಕಾಯಿ ತಕೊಂಬಕ್ಕೂ ನಮ್ಮಿಂದ ಆಗ್ತಾ ಇರಲಿಲ್ಲ. ಪುಣ್ಯಾತ್ಮರು ಯಾರೋ ಡೈರೆಕ್ಟಾಗಿ ಕಳಿಸ್ಬಿಟ್ರು. ಅವಾಗ ಕಳಿಸ್ಬಿಟ್ಟು ಕಾಯಿ ತಗೊಂಡು ಬಂದು ಕಟ್ಟಿ ಒಂಬತ್ತು ಸುತ್ತು ಒಂಬತ್ತು ವಾರ ಬಂದ್ವಿ. ಒಂಬತ್ತು ವಾರ ಆದಾಗಲಿಂದ ನನಗಿಂದ ಊಟ ತಿನ್ನೋಕ್ಕೂ ಆಗ್ತಾ ಇರಲಿಲ್ಲ, ನೀರು ಕುಡಿಯೋಕ್ಕೂ ಆಗ್ತಾ ಇರಲಿಲ್ಲ ನನ್ನಿಂದ. ಈ ತಾಯಿ ನಮ್ಮಮ್ಮನೇ ಸತ್ಯವಾಗ್ಲೂ ನೂರಕ್ಕೆ ನೂರು ಸರ್ತಿಯೇ ಹೇಳ್ತೀನಿ, ಸತ್ಯವಾಗ್ಲೂ ಅಮ್ಮ ಕಾಟೇರಮ್ಮ ತಾಯಿ ಇದ್ದಾಳೆ ಇದ್ದಾಳೆ. ಇಂಥವ್ರಿಗೆ ಕಷ್ಟ ಅಂತ ಬಂದವ್ರಿಗೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅಮ್ಮ ನಂಬಬೇಕು. ನಂಬಿ ಇದು ಮಾಡಿದ್ರೆ ಗ್ಯಾರಂಟಿ ಇದು ಮಾಡ್ತಾಳೆ. ನಂಬದ ಸುಮ್ಮನೆ ಬೂಟ್ ನಾಟ್ಕೊಂಡು ಮಾಡಿ ಅದು ಇದು ಮಾಡಿ ಒಳ್ಳೇದಕ್ಕಂತೂ ದಾರಿ ಕೊಡ್ತಾಳೆ, ಕೆಟ್ಟದಕ್ಕಂತೂ ಯಾವತ್ತಿಗೂ ದಾರಿ ಕೊಡೋದಿಲ್ಲ. ಇದೇ ನನಗೆ ಕೆಟ್ಟ ಮಾಡಿದ್ದವನ್ನ ಈ ತಾಯಿ ನಮ್ಮಮ್ಮ ಇದೇ ಸ್ಥಾನದಾಗೇನೆ ಇಲ್ಲೇನೆ ಅವನು ಬುಲ್ಡೆ ಹೊಡೆ ಹಾಕಿಸ್ಕೊಂಡ್ಲು. ಸತ್ಯವಾಗ್ಲೂ ಆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇದೇ ಪ್ಲೇಸ್ನಾಗೇನೆ ಅವನ್ನ ಕರೆಸ್ಬಿಟ್ಟು ಬುಲ್ಡೆ ಹೊಡೆ ಹಾಕಿಸ್ಕೊಂಡು ಆಚೆ ಹೋದ್ಲು. ಅವನೇ ಮಾಡ್ಸಿರೋದು, ಅವನೇ ಮಾಡಿದ್ದೀನಿ ಅಂತಂದು ಎಲ್ಲ ಒಪ್ಪು ಬಾಯಲ್ಲಿ ಒಪ್ಪರ್ಸ್ಬಿಟ್ಟು ಇದೇ ಸ್ಥಾನದಾಗಳವ್ರೇನೆ ಹಿಡ್ಕೊಂಡು ಹೊಡ್ಸಿದಾರೆ ಅವ್ರನ್ನ. ಆ ಥರ ಮಾಡಿ ಕಳಿಸ್ಬಿಟ್ರು. ಈ ತಾಯಿ ನೂರಕ್ಕೆ ನೂರು ಸತ್ಯ. ಈ ತಾಯಿ ನಮ್ಮಮ್ಮ ಇದ್ದಾಳೆ, ಯಾರೂ ಇಲ್ಲ ಅಂತಂದು ಮಾತ್ರ ತಿಳ್ಕೊಬೇಡಿ. ಈ ಸತ್ಯವಾಗ್ಲೂ ಜರುಗುತ್ತೈತಿ ಅಮ್ಮ ಬಂದು ಇದು ಮಾಡಿದ್ಕೆ ಯಾವತ್ತಿಗೂ.
ಓಕೆ ಸರ್. ಸರ್ ಅಷ್ಟು ಒಂದ್ಸಲ ಆದರೂ ಹಾಸ್ಪಿಟ್ಲಿಗೆ ತೋರಿಸಿಲ್ವಾ ನೀವು?
ಸುಮಾರು ನಿಮ್ಮನ್ಸೂರ ಎಲ್ಲ ಹಾಸ್ಪಿಟ್ಲು, ಬೆಂಗಳೂರು ಎಲ್ಲ ಆಗೋಗ್ಬಿಟ್ಟಿತ್ತು.
ಹ್ಞೂ
ಒಂದು ಎರಡು ಲಕ್ಷ ಅಲ್ಲ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ಏನೋ.
ಹ್ಞೂ
ಆಗಲಿ ಇಲ್ಲಿ ವಾಸಿ ಆಗಲಿಲ್ಲ, ಎಲ್ಲೋದ್ರೂ ನಾರ್ಮಲ್ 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 ಅಂತ ಬಂತು. ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಹೇಳೋ ಹೊತ್ತಿಗೆ ಇಲ್ಲಿ ಬರೋ ಹೊತ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಎಲ್ಲ ಸುಮಾರು ಅಂದರೆ ಒಂದು ಐವತ್ತಲ್ಲ, ಒಂದು ಐದು ಲಕ್ಷ ಆರು ಲಕ್ಷ ಖರ್ಚು ಮಾಡಿದ್ವಿ. ನಮ್ಮಿಂದ ಏನೂ ಮಾಡೋಕ್ಕಾಗಿರಲಿಲ್ಲ.
Okay
ಇಲ್ಲಿಗೆ ಬಂದ ಮೇಲೆ ಎಲ್ಲ ಕ್ಲಿಯರ್ ಆಗೈತೆ. ನಂಬಿರಿ, ನೀವೇ ಎಲ್ಲ ನೀವೇ ಆಗಲಿ ಈ ತಾಯಿ ನಮ್ಮನ್ನು ನಂಬ್ರಿ. ನಿಮ್ಮ ಕಷ್ಟ ಪರಿಹಾರ ಮಾಡಿಲ್ಲ ಅಂದರೆ ಆ ಕಾಟೇರಮ್ಮ ಇಲ್ಲ ಅಂತಂದು ಹೇಳ್ತೀವಿ ನಾವು. ಸತ್ಯವಾಗ್ಲೂ ಇದ್ದಾಳೆ ಅಮ್ಮ. ನಾವು ನೂರಕ್ಕೆ ನೂರು ಸತ್ಯ ಹೇಳ್ತಿದ್ದೀನಿ, ಇದ್ದಾಳೆ ಅಮ್ಮ. Okay, thank you.
okay sir, thank you.
ನನ್ನ ಹೆಸರು ಎಸ್ ಎಂ ಸೊನ್ನೇಗೌಡ ಅಂತೇಳಿ. ನಾವು ತಮಿಳ್ನಾಡಿನಿಂದ ಬಂದಿದ್ದೀರಿ. ನಾವು ಬಂದು ಇದು ಮೂರನೇ ಕಿತ ಬಂದಿದ್ದೀರಿ ಇಲ್ಲಿಗೆ. ಹೋದ ಸಾರಿ ಅಮಾವಾಸ್ಯೆಗೆ ಬಂದಿದ್ರಿ, ನೆಕ್ಸ್ಟು ಹೋದ ವಾರದಲ್ಲಿ ಗುರು ಇದು ಪೌರ್ಣಮಿಗೆ ಬಂದಿದ್ರಿ, ಈಗ ಬಂದಿದ್ದೀರಿ. ಬಟ್ ಸಮಸ್ಯೆಗಳು ಬಂದು ನಾವು ಸುಮಾರು ಟೈಮು ಸುಮಾರು ದೇವಸ್ಥಾನಗಳಿಗೆಲ್ಲ ಹೋದ್ರಿ, ಸುಮಾರು ಹಾಸ್ಪಿಟಲ್ಗೆಲ್ಲ ಹೋದ್ರಿ. ಬಟ್ ಯಾರು ಏನೇನು ಹೇಳ್ತಾರೋ ಆ ದೇವಸ್ಥಾನಗಳಿಗೆಲ್ಲ ಹೋದ್ರಿ, ಬಟ್ ಏನು ಪರಿಹಾರ ಸಿಗಲಿಲ್ಲ. ಇಲ್ಲಿಗೆ ನಾವು ಇವಾಗ ಮೂರನೇ ವಾರ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ನಮಗೆ ಸ್ವಲ್ಪ ಪರಿಹಾರ ಸಿಗ್ತಾ ಇದೆ.
ನರಸಿಂಹನ್ ಅಂತ, ನಮ್ಮದು ಚಿಂತಾಮಣಿ. ನಾವು ಇಲ್ಲಿ ಒಂಬತ್ತು ವಾರ ಬಂದು ನಮ್ಮ ಹರಕೆಕಾಯಿನ ಒಂಬತ್ತು ವಾರ ಹರಕೆಕಾಯಿ ಕಟ್ಟಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದರೂ ಕೂಡ ಸುಮಾರು ಇಲ್ಲಿ ಜನ ಸೇರಿ ಸಾಗರದಂಗೆ ಇರ್ತಾಯಿತ್ತು. ನಾವು ಬಂದು ನಮ್ಮ ಹರಕೆಕಾಯಿನ ಕಟ್ಟಿ ಹೋಗಿದ್ದೀವಿ. ಕಟ್ಟಿ ಹೋಗಿ ನಮಗೇನು ಸಂಕಲ್ಪ ಆಯಿತೋ ಆ ಸಂಕಲ್ಪ ನೆರವೇರಿದೆ. ಆ ಮಹಾತಾಯಿನ ಮತ್ತೆ ಇವತ್ತು ಒಂಬತ್ತು ವಾರ ಮುಗಿದ ಮೇಲೆ ಇವತ್ತು ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ ಸರ್. ಜೈ ಜೈ ಕಾಟೇರಮ್ಮ ನರಸಿಂಹಮೂರ್ತಿ ಅಂತ ನಮ್ಮ ಚಿಂತಾಮಣಿ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದು ಪ್ರಸಿದ್ಧಿಯಾಗುತ್ತೆ ಈ ಪುಣ್ಯಕ್ಷೇತ್ರ. ಈಗಾಗಲೇ ನಿಮ್ಮ ಒಂದು ಚಾನಲ್ಗಳಲ್ಲಿ ಬಂದಿರಬೇಕು, ನೋಡಿರ್ತೀರ ನೀವು. ಕ್ಷೇತ್ರದ ಪರಿಚ ಪರಿಚಯ ಸಹಿತ ನಿಮ್ಗೆ ಐತೆ. ಈ ಒಂದು ಕ್ಷೇತ್ರದಲ್ಲಿ ಇವತ್ತಿನ ದಿನ ವಿಶೇಷವಾಗಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವ ಪ್ರಯುಕ್ತವಾಗಿ ಎರಡನೇ ವರ್ಷದ ವಾರ್ಷಿಕೋತ್ಸವ, ಎರಡನೇ ವರ್ಷದ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡಿದರೆ. ಈ ಕ್ಷೇತ್ರದಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿನ ಮೂರು ದಿನಗಳಲ್ಲೂ ಯಜ್ಞಯಾಗಾದಿಗಳು ಹಾಗೂ ಮನೋರಂಜನೆ ಕಾರ್ಯಕ್ರಮಗಳು. ಇಪ್ಪತ್ತೆಂಟನೇ ತಾರೀಕು ಅಂದರೆ ಇವತ್ತಿನ ದಿನ ಭಾನುವಾರ ಇಪ್ಪತ್ತೈದು ಬೆಳ್ಳಿ ರಥಗಳಲ್ಲಿ ಇಪ್ಪತ್ತೈದು ದೇವತೆಯರ ಶಕ್ತಿ ದೇವತೆಯರ ಗ್ರಾಮೋತ್ಸವ, ಅಂದರೆ ಗ್ರಾಮದಲ್ಲಿ ತಾಯಿಯಂದ್ರನ್ನ ಉತ್ಸವ ಮಾಡಿರುವಂಥದ್ದು. ನಾನಾ ರಾಜ್ಯಗಳಿಂದ ಕಲಾ ತಂಡಗಳನ್ನ ಕಲಾ ತಂಡಗಳು ಬಂದು ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ತಾಯಿ ತಾಯಿಯ ಅದ್ದೂರಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಯಾವುದೇ ಒಂದು ಕುಂದುಕೊರತೆ ಇಲ್ಲದಿರ ಈಡೇರಿಸಲಾಗಿದೆ. ಈ ಒಂದು ಪುಣ್ಯಕ್ಷೇತ್ರ ಕಷ್ಟ ಅಂತ ಬಂದವರಿಗೆ ಕೈ ಹಿಡಿದು ಕಾಪಾಡುವಂಥ ಒಂದು ಕಲ್ಪವೃಕ್ಷವಾಗಿ ಈ ಒಂದು ಕ್ಷೇತ್ರ ಜನಕ್ಕೆ ಪರಿಚಯ ಆಗ್ತಾ ಇರುವಂಥದ್ದು.
ಈ ಒಂದು ಕ್ಷೇತ್ರದಲ್ಲಿ ನಾವು ಮನಸ್ಸಲ್ಲಿ ಏನನ್ನ ಸಂಕಲ್ಪ ಹೊತ್ಕೊಂಡಿದ್ರು ಸಹಿತ ಆ ಸಂಕಲ್ಪ ಈಡೇರಿಸಂಥ ಒಂದು ಶಕ್ತಿ ಆ ತಾಯಿಗೈತೆ ಅಲ್ಲಿ. ಇಲ್ಲಿ ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ, ದೈವ ಶಕ್ತಿ. ಭಗವಂತನ ನಾವು ಎಷ್ಟು ನಂಬಿದ್ರೆ ಅಷ್ಟು ಫಲ. ಇಲ್ಲಿ ಬೇರೆ ಒಂದು ಕ್ಷೇತ್ರಗಳ ಥರ ಬೇರೆ ಥರ ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅದು ಇದು ಅನ್ನೋದು ಯಾವುದೂ ಇಲ್ಲ ಇಲ್ಲಿ. ಇಲ್ಲಿ ಬಂದು ಭಕ್ತಿಯಿಂದ ನಂಬಿಕೆಯಿಂದ ಯಾರ ತಾಯಿಗೆ ಒಂಬತ್ತು ವಾರ ಒಂಬತ್ತು ಪೂರ್ಣಫಲನ ದೇವಾಲಯದಲ್ಲಿ ಕೊಡುವಂಥ ಪೂರ್ಣಫಲನ ಸಲ್ಲಿಸ್ತಾರೋ ಅವರ ಸಮಸ್ಯೆ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ಈಡೇರುತ್ತೆ. ಅದು ನಮ್ಮನ್ನು ಕೇಳುವಂಥದ್ದಿಲ್ಲ, ನೀವು ಇಲ್ಲಿ ಬರೋಂಥ ಭಕ್ತಾದಿಗಳ ಬಾಯಿಂದ ನೀವು ಕೇಳ್ಬೋದು, ನೀವು ಯಾರನ್ನು ಬೇಕೋ ಕೇಳಿ ಪರಿಚಯ ಪರೀಕ್ಷೆ ಮಾಡ್ಬೋದು. ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಈ ಈ ಒಂದು ಪೂರ್ಣಫಲ ಕಟ್ಟಂಥದ್ದು ಸರಿಸುಮಾರು ಇಪ್ಪತ್ತು ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಹಳೆಯದು. ಅಂದರೆ ನೀವು ಇದನ್ನ ಪರೀಕ್ಷೆ ಮಾಡಬೇಕಂದ್ರೆ ನೀವು ಹದಿನೈದು ವರ್ಷದಿಂದನೇ ಈಗೂ ಉಂಟೆಯಲ್ಲಿ ಸಹಿತ ಬಂದೈತೆ ಇದು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನೇ ಕೆಲವೊಂದು ಕ್ಷೇತ್ರಗಳಲ್ಲಿ ಇದನ್ನೇ ಒಂದು ಟ್ರೆಂಡ್ ಮಾಡ್ಕೊಂಡ್ಬಿಟ್ಟವ್ರೆ. ಇಲ್ಲಿ ನಾವೇನೋ ಒಂದು ಪದ್ಧತಿನ ಆಚರಣೆ ಮಾಡ್ತೀರೋ ಅದನ್ನ ಅವರು ಕಾಪಿ ಮಾಡ್ಕೊಂಡು ಅದನ್ನ ಆಚರಣೆ ಮಾಡೋ ಆಚರಣೆ ಮಾಡೋಂಥದ್ದು. ಒಂದು ಬಟ್ಟೆಯಲ್ಲಿ, ಕೆಂಪು ಬಟ್ಟೆಯಲ್ಲಿ, ಕೆಂಪು ವಸ್ತ್ರದಲ್ಲಿ ಒಂದು ಪೂರ್ಣಫಲನ ಅಂದರೆ ತೆಂಗಿನಕಾಯಿನ ಇಟ್ಟು ಅದಕ್ಕೆ ಹದಿನೈದು ನದಿ ತೀರ್ಥವನ್ನು ಹಾಗೂ ಯಜ್ಞ ಯಾಗಾದಿಗಳಲ್ಲಿ ಮಾಡಿರೋಂಥ ಒಂದು ಅಕ್ಷತೆ ಕಾಳನ್ನು ಹಾಕಿ ಕೊಡುವಂಥದ್ದು ಇಲ್ಲಿ ಪದ್ಧತಿ. ಅದು ಏಕಪ್ಪ ಕೊಡ್ತೀರಂದ್ರೆ ಅವ್ರಿಗೆ ಯಾವುದೇ ಒಂದು ನೆಗೆಟಿವ್ ಇದ್ರ ಸಹಿತ ಅದು ಪರಿಹಾರ ಆಗಬೇಕು ಅನ್ನೋದು ನಮ್ಮ ಒಂದು ಕ್ಷೇತ್ರದ ಒಂದು ಪದ್ಧತಿ. ಇದನ್ನ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೋಸ್ಕರ ಆ ಒಂದು ದೇವಸ್ಥಾನಗಳ ಮುಂದೆ ಮುಂಭಾಗದಲ್ಲಿ ಒಂದು ಆಂಗಲ್ ಪಿಟ್ ಮಾಡೋದು, ಅದಕ್ಕೆ ಕಾಯಿ ಕಟ್ಟಂಥದ್ದು, ಈ ಥರ ಏನೇನೋ ಇಲ್ಲಿ ಏನು ನಡೀತದೆ ಅದನ್ನ ಇಮಿಡಿಯೇಟ್ಲಿ ಇಲ್ಲಿ ಒಂದು ವಾರ ಈ ವಾರದಲ್ಲಿ ಏನೇನೋ ಒಂದು ಮೀಡಿಯಾದಲ್ಲಿ ಬಂದ್ಬಿಟ್ಟು ಇಮಿಡಿಯೇಟ್ಲಿ ಅದು ಕಾಪಿ ಆಗ್ಬಿಟ್ಟಿರ್ತದೆ. ನಮ್ಮ ಕ್ಷೇತ್ರದ ಬಗ್ಗೆ ನಿಮಗೆ ಪರಿಚಯ ಆಗಬೇಕು, ಕ್ಷೇತ್ರನ ನೀವು ಕಣ್ಣಾರೆ ಇದು ನಿಜಾನ ಸುಳ್ಳ ನೋಡಬೇಕಾದ್ರೆ ಹದಿನೈದು ವರ್ಷದಿಂದನೇ ಈಗ ಉಂಟೇಲಿ ಬಂದೈತೆ, ಚೆಕ್ ಮಾಡ್ಬೋದು ನೀವು. ಇಲ್ಲಿ ನಾವಾಗ ನಾವಿಲ್ಲಿ ಕಾಯಿ ಕಟ್ಟಂಥದ್ದು ರೂಢಿ ಮಾಡಿಲ್ಲ. ತಾಯಿ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಸೂಚನೆ ಮೇಲೆ ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲ ಕಟ್ಟಬೇಕು ಅನ್ನೋದು ಅವಳ ಸೂಚನೆ. ಒಂಬತ್ತು ವಾರನೇ ಯಾಕೆ ಕಟ್ಟಬೇಕು? ಒಂದು ವಾರ ಕಟ್ಟಿದ್ರಾಗಲ್ವಾ? ಒಂಬತ್ತು ವಾರ ಕಟ್ಟಬೇಕೇನೋ, ದುಡ್ಡು ಬೇಕೇನೋ, ಅದು ಕಟ್ಸ್ಕೊಂತವ್ರೇನೋ. ಇವೆಲ್ಲ ಕಮೆಂಟ್ಸಲ್ಲೆಲ್ಲ ಕೇಳಿದ್ದೀನಿ ನಾನು, ನೋಡಿದ್ದೀನಿ. ಒಂಬತ್ತು ಪೂರ್ಣ ಫಲ ಏನಕ್ಕೆ ಕಟ್ಟಬೇಕಂದ್ರೆ, ಜೋಡಿ ಆಲದ ಮರ ಮಧ್ಯದಲ್ಲಿ ಅಂದರೆ ಮುನೇಶ್ವರ ಕಾಟೇರಮ್ಮ ದೇವಿಯ ಮಧ್ಯದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ ಮಾಡಿಸಿರೋಂಥದ್ದು. ಈ ನವದೇವತೆಯರಿಗೆ ನವ ಫಲಗಳನ್ನು ಅರ್ಪಿಸೋದು ಇಲ್ಲಿ ರೂಢಿ. ಈ ನವದುರ್ಗೆಯರು ಯಾವಾಗ ಪ್ರತಿಷ್ಠಾಪನೆ ಆಯಿತು? ಎರಡು ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿರೋದು. ಅದಕ್ಕೆ ಮುಂಚೆ ಕ್ಷೇತ್ರದ ಪರಿಚಯ ಜನಕ್ಕಿಲ್ಲ. ಯಾವಾಗ ಆ ಒಂದು ನವದುರ್ಗೆಯರ ಆ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು, ಆಟೋಮೆಟಿಕ್ ಆದಷ್ಟು ಅದೇ ಒಂದು ಇವಾಗ ಕೊರೋನಾ ಯಾವ ಥರ ಹರಡಿಬಿಡ್ತೋ ಆ ಥರ ನಮ್ಮ ಒಂದು ಕ್ಷೇತ್ರದ ಪರಿಚಯ ಜನಕ್ಕೆ ತಲುಪಿಬಿಡ್ತು. ಇಲ್ಲಿ ಏನೊಂದು ಯಾರೇ ಬಂದರೂ ನಂಬಿಕೆಯಿಂದ ಬರ್ತಾರೆ. ಆ ನಂಬಿಕೆಗೆ ಆ ತಾಯಿ ದಾರಿ ಕೊಡಿಸ್ತಾಳೆ. ಒಂದು ಮರ ಮರಕ್ಕೆ ಕಟ್ಟಬೇಕಂದ್ರೆ ಈಗ ಅದು ಅದಕ್ಕೆ ನೋಡೋದಕ್ಕೆ ಕಣ್ಣಿಲ್ಲ, ಮಾತಾಡೋದಕ್ಕೆ ಬಾಯಿಲ್ಲ, ಆದರೆ ನಾವು ಮಾತಾಡೋಂಥದ್ದನ್ನ ಕೇಳೋ ಶಕ್ತಿ ಅದಕ್ಕೈತೆ. ನಾವು ಇಲ್ಲಿ ಒಂದು ಕ್ಷೇತ್ರದಲ್ಲಿ ಕೊಡೋಂಥ ಒಂದು ಮಂತ್ರನ ನೂರ ಎಂಟು ಪ್ರದಕ್ಷಿಣೆ ಮಾಡಿ ಆ ಮಂತ್ರೋಚ್ಚಾರಣೆ ಮಾಡುವಾಗ ನಮ್ಮ ಕಷ್ಟದ ಒಂದು ಇದು ಅದಕ್ಕೆ ಅರ್ಥ ಆಗುತ್ತೆ. ನಮಗಿರೋಂಥ ನೆಗೆಟಿವ್ನ ತಗೊಳ್ತದೆ, ನಮಗೊಂದು ಪಾಸಿಟಿವ್ ಎನರ್ಜಿ ತುಂಬುತ್ತದೆ, ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತದೆ. ಇಲ್ಲಿ ಏನೇ ಮಾಡಲಿ ನಂಬಿಕೆಯಿಂದ ಬಂದು ಮಾಡಿ. ತಾಯಿ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಲಿಯುಗದ ಅಧಿದೇವತೆ ಕಾಟೇರಮ್ಮ ನಿಮ್ಮ ಕಷ್ಟಗಳನ್ನ ಕಾಪಾಡ್ತಾಳೆ. ನಂಬಿಕೆ ಬೇಕಷ್ಟೇ, ಭಗವಂತನಿಗೆ ನಂಬಿಕೆ. ಭಗವಂತನ ಮೇಲೆ ಯಾರು ನಂಬಿಕೆ ಇಡ್ತಾರೋ ಅವರು ನೂರಕ್ಕೆ ಒಂದು ಲಕ್ಷ ಪರ್ಸೆಂಟು, ಒಂದು ನೂರಕ್ಕೆ ಒಂದು ಲಕ್ಷ ಪರ್ಸೆಂಟು ಅವರಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ತಾತ್ಕಾಲಿಕಕ್ಕೆ ಕಷ್ಟ ಕೊಡ್ಬೋದಷ್ಟೇ, ಆದರೆ ಮುಂದೆ ನಿಮಗೆ ಸುಖದ ಸುಪ್ಪತ್ತಿಗೆ ಕಾತಿರ್ತದೆ. ಅದು ನನ್ನ ಜೀವನದಲ್ಲಿ ನಡೆದೈತೆ. ನನ್ನ ಕೇರ ಪುಟ್ಬಾತ್, ನಾನು ನನ್ನ ಹತ್ರ ಏನೂ ಇಲ್ಲ, ಒಂದು ಬಡ ಕುಟುಂಬದಿಂದ ಬಂದಿರೋಂಥನು ಇವತ್ತೊಂದು ದಿನ ಈ ಒಂದು ಮಟ್ಟಕ್ಕೆ ನಾನು ಬರಬೇಕಾದ್ರೆ ನನ್ನ ತಾಯಿ ಮೇಲಿರುವಂಥ ಇಟ್ಟಿರುವಂಥ ನನ್ನ ನನ್ನ ನಂಬಿಕೆ, ಆ ನಂಬಿಕೆನ ನನ್ನ ತಾಯಿ ಕಾಪಾಡಿಬಿಟ್ಲು. ಇವತ್ತೊಂದು ದಿನ ಪ್ರಪಂಚ ತಿರುಗಿ ನೋಡ್ತಾ ಇದೆ ಈ ಒಂದು ಕ್ಷೇತ್ರನ. ಇನ್ನು ಎರಡು ವರ್ಷಕ್ಕೆ ಇಡೀ ವಿಶ್ವನೇ ತಿರುಗಿ ನೋಡ್ತದೆ. ಯಾವ ರೀತಿ ತಿರುಗಿ ನೋಡ್ತದೆ ಅಂದರೆ ಇನ್ನೂರ ಐವತ್ತೆರಡು ಮಹಾ ಪ್ರತ್ಯಂಗಿರಿ ದೇವಿಯ ವಿಶ್ವರೂಪ ಇಲ್ಲಿ ನಿರ್ಮಾಣವಾಗ್ತಾ ಐತೆ. ಫಾರ್ಟಿ ಪರ್ಸೆಂಟ್ ಕೆಲಸ ಮುಗ್ದೈತೆ. ನಲವತ್ತಡಿ ಭೂಮಿಯಿಂದ ಭೂಮಿಯಿಂದ ನಲವತ್ತಡಿಯಿಂದ ಭೂಮಿಯ ಮೇಲೆ ಇಪ್ಪತ್ತಡಿ ಹೈಟ್ ಬಂದ್ಬಿಟ್ಟಿದೆ ಕೆಲಸ. ಇಲ್ಲಿ ಬರಂತ ಪ್ರತಿ ಒಂದೊಂದು ರೂಪಾಯಿನೂ ದೇವಾಲಯದ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾ ಇದ್ದೀರಿ. ಇಲ್ಲಿ ನಡೆಯುವಂಥ ದಾಸೋಹಕ್ಕಾಗಿರ್ಬೋದು, ನಡೆಯುವಂಥ ಕಾಮಗಾರಿಗಳಿಗಾಗಿರ್ಬೋದು, ಇಲ್ಲಿ ಮಾಡೋಂಥ ಕೆಲಸಗಾರರಿಗೆ ಸಂಬಳ ಆಗಿರ್ಬೋದು, ಪ್ರತಿಯೊಂದು ಭಕ್ತಾದಿಗಳು ಕೂಡ ಭಿಕ್ಷೆ. ಇವತ್ತೊಂದು ದಿನ ನಮ್ಮ ಕ್ಷೇತ್ರ ಈ ಒಂದು ಮಟ್ಟಕ್ಕೆ ಬೆಳೀತಾ ಇದೆ ಅಂದರೆ ನಮ್ಮ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು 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 ಕೂಡ ಭಿಕ್ಷೆನೇ ಇವತ್ತೊಂದು ದಿನ ನಮ್ಮ ಕ್ಷೇತ್ರ ಈ ಒಂದು ಎತ್ತರಕ್ಕೆ ಬೆಳೀತಾ ಇರೋದು. ಪ್ರಪಂಚಕ್ಕೆ ನಮ್ಮ ಕರ್ನಾಟಕದ ಒಂದು ಶಕ್ತಿ ತೋರಿಸ್ತಾ ಇರೋದು. ಆಧ್ಯಾತ್ಮಿಕದಲ್ಲಿ, ಸನಾತನ ಧರ್ಮದಲ್ಲಿ ನಮ್ಮ ಈ ಒಂದು ಪುಣ್ಯಕ್ಷೇತ್ರ ವಿಶ್ವವಿಖ್ಯಾತಿಯಾಗಿ ತಲೆ ಎತ್ತಲಿದೆ ಅತಿ ಶೀಘ್ರದಲ್ಲೇ. ಪ್ರತಿಯೊಬ್ಬರ ಸಹಕಾರ, ಸಲಹೆ ನಮಗೆ ಬೇಕು. ಈ ಒಂದು ಕ್ಷೇತ್ರದ ಒಂದು ಕ್ಷೇತ್ರನ ಒಂದು ಸಾರಿ ದರ್ಶನ ಮಾಡಿ ನಿಮಗಿರುವಂಥ ಸಮಸ್ಯೆಗಳ ಪರಿಹಾರ ತಗೊಳ್ಳಿ. ಸಮಸ್ಯೆ ಇಲ್ಲ ಇಲ್ಲ ಅಂದವ್ರು ಸಹಿತ ಆ ತಾಯಿಯ ಒಂದು ಆಶೀರ್ವಾದಕ್ಕೆ ಬನ್ನಿ. ಕ್ಷೇತ್ರಕ್ಕೆ ಬಂದು ಅವಳ ಆಶೀರ್ವಾದ ಪಡ್ಕೊಂಡು ಆ ಒಂದು ಜೋಡಿ ಹಾಲದ ಮರಕ್ಕೆ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಹೋಗಿ, ಒಳ್ಳೇದಾಗುತ್ತೆ. ನಮಸ್ಕಾರ.
ಹಾ, ಒಂಬತ್ತು.
ಇಲ್ಲ, ಏಳು ವಾರ.